ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ದೀಪಾವಳಿ ಹಬ್ಬ ತುಂಬ ದಿನದ ಮೇಲೆ ನಾನು ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೀನಿ. ಬಟ್ ಈ ವಿಡಿಯೋ ತುಂಬಾ ಚೆನ್ನಾಗಿದೆ. ಕೊನೆ ಕೊನೆಯಲ್ಲಂತೂ ತುಂಬ ಚೆನ್ನಾಗಿದೆ. ಯಾಕಂತ ಹೇಳಿದ್ರೆ ಕಳೆದ ವರ್ಷ ನಿಮಗೆಲ್ಲ ಗೊತ್ತಿರೋ ಹಾಗೆ ದೀಪಾವಳಿ ಹಬ್ಬದಲ್ಲಿ ಶಾರು ಸ್ಕೂಲ್ ಕಡೆಯಿಂದ ವಿಡಿಯೋ ಮಾಡೋದಕ್ಕೆ ಹೇಳಿದರು. ನಾವು ಕೂಡ ಮಾಡಿದ್ವಿ. ನಮಗೆ ಫಸ್ಟ್ ಪ್ರೈಸ್ ಬಂದಿತ್ತು. ಬಟ್ ಈ ಸಲ ಮಾಡಿದ್ವಿ, ಆದರೆ ಎರಡನೇ ಪ್ರೈಸ್ ಬಂದಿದೆ. ನಾವು ವಿಡಿಯೋ ಮಾಡೋಕ್ಕೆ ಏನೆಲ್ಲ ಸರ್ಕಸ್ ಮಾಡಿದ್ವಿ, ವಿಡಿಯೋ ಮಾಡುವಾಗ ಏನೆಲ್ಲ ಖುಷಿ ಪಟ್ವಿ ಅನ್ನೋದನ್ನು ಕೊನೆಯಲ್ಲಿ ಹಾಕಿದ್ದೀನಿ ನೋಡಿ. ನಿಮಗೂ ಕೂಡ ನಗು ಬರಬಹುದು ಅಂತ ಅನಿಸುತ್ತೆ. ಆ ವಿಡಿಯೋ ಮಾಡಿಕೊಟ್ಟಿದ್ದ ಐಶು ದೀಪಾವಳಿ ಹಬ್ಬಕ್ಕೆ ಅಂತ ಬಂದಿದ್ಲು ಅವಳು. ನಾಲ್ಕು ದಿನ ರಜಾ ಇತ್ತಲ್ವ, ಅವಳಿಲ್ಲ ಅಂದಿದ್ರೆ ನಮಗೆ ವಿಡಿಯೋ ಮಾಡ್ಕೊಳ್ಳೋಕೆ ತುಂಬ ಹಿಂಸೆ ಆಗ್ತಿತ್ತು. ಈ ರಂಗೋಲಿ ನನ್ನ ಮಗಳು ಐಶು ಫ್ರೆಂಡ್ ಹರ್ಷಿತಾ ಮನೇಲಿ ಬಿಟ್ಟಿದ್ದು, ತುಂಬ ಚೆನ್ನಾಗಿ ಬಿಟ್ಟಿದ್ರು. ಹಾಗಾಗಿ ದೀಪಾವಳಿ ಹಬ್ಬದ ವಿಡಿಯೋಗೆ ಇದನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಹಬ್ಬದ ದಿನ ದೇವ್ರ ಮನೆ ಹೊಸ್ತಿಲು ಮತ್ತು ಮನೆ ಬಾಗಿಲು ಹೊಸ್ತಿಲಿಗೆ ದೀಪಗಳ ರಂಗೋಲಿಯನ್ನು ಬಿಟ್ಟಿದ್ದೀನಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ನನಗೆ ರಂಗೋಲಿ ಬಿಡೋದಕ್ಕೆ ಜಾಗ ಇಲ್ಲ. ಕಾಂಪೌಂಡೆಲ್ಲ ಆದಮೇಲೆ ಹೊರಗಡೆ ಜಾಗ ಮಾಡ್ಕೊತೀನಿ. ಅಲ್ಲಿವರೆಗೂ ಸದ್ಯಕ್ಕೆ ಹೊಸ್ತಿಲ್ಗಳ ಮೇಲೇ ನಂಗೆ ಇಷ್ಟ ಆಗಿರೋ ರಂಗೋಲಿಗಳನ್ನ ಬಿಡ್ತಿರ್ತೀನಿ. ನೋಡಿ, ಇವತ್ತು ಹಬ್ಬ ಆಗಿರೋದ್ರಿಂದ ದೇವರ ಫೋಟೋ ಎಲ್ಲ ಒರೆಸಿ ಹೂವೆಲ್ಲ ಕಟ್ಟಿಟ್ಕೊಂಡು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ದೀಪ ಹಚ್ಚಿದ್ದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಇದು ರಂಗೋಲಿ ನಾನು ದೀಪಾವಳಿ ಹಬ್ಬದ ವಿಡಿಯೋಗೆ ಬೇಕಂತ ನಮ್ಮ ಓರ್ಗಿತಿ ಮನೆ ಹತ್ರ ಬಿಟ್ಟಿದ್ರು. ಅದನ್ನು ವಿಡಿಯೋ ಮಾಡಿಕೊಂಡೆ, ಆದರೆ ಅದನ್ನು ಆ್ಯಡ್ ಮಾಡಿಲ್ಲ. ನಾನು ಬೇರೆ ರಂಗೋಲಿ ಆ್ಯಡ್ ಮಾಡಿದೆ. ನನ್ನ ಮಗಳು ಫ್ರೆಂಡ್ ಮನೇಲಿ ಬಿಟ್ಟಿದ್ರು, ತುಂಬ ಚೆನ್ನಾಗಿತ್ತು. ಆ ಕ್ಲಿಪ್ ನಾನು ತೊಗೊಂಡೆ. ಇಲ್ಲಿ ನೋಡಿ, ಪಟಾಕಿ ತಂದಿದ್ದಾರೆ. ನಮ್ಮ ಮನೇಲಿ ಹೆಣ್ಮಕ್ಳಿರೋದ್ರಿಂದ ಜೋರು ಜೋರಾಗಿ ಸೌಂಡ್ ಬರೋ ಪಟಾಕಿ ಎಲ್ಲ ತಂದಿಲ್ಲ. ನಾನೇನು ತರೋದಕ್ಕೆ ಹೇಳಿರಲಿಲ್ಲ, ಅವರೇ ಹಬ್ಬ ಅಂತ ತಂದಿರೋದು. ನಾನು ಸ್ಕೂಲಿಗೆ ವೀಡಿಯೋ ಮಾಡೋದಿತ್ತಲ್ವ, ಹಾಗಾಗಿ ಅದು ಐದು ಕಡೆ ಬತ್ತಿ ಬರುವಂತಹ ದೀಪ ತೊಗೊಂಡು ಬನ್ನಿ ಅಂತ ಹೇಳಿದೆ. ಅವರು ಈ ಹುಡುಗಿ ದೀಪಗಳು ಇಷ್ಟ ಆಯಿತು ಅಂತ ಅದನ್ನು ತಂದಿದ್ದಾರೆ. ಒಂದು ಜೊತೆಗೆ ನೂರು ರೂಪಾಯಿ, ಎರಡರಿಂದ ಇನ್ನೂರು ರೂಪಾಯಿ ಆಗಿದೆ. ಈ ಸಲ ಸ್ಕೂಲ್ಗೆ ವಿಡಿಯೋ ಮಾಡೋದಕ್ಕೆ ನಾವು ಅಷ್ಟೇ ಖರ್ಚು ಮಾಡಿರೋದು, ಜಾಸ್ತಿ ಏನು ಖರ್ಚು ಮಾಡಿಲ್ಲ. ವಿಜಯಕ್ಕನ ಮನೇಲಿ ಪ್ರತಿ ವರ್ಷ ಧನಲಕ್ಷ್ಮಿ ಪೂಜೆ ಮಾಡ್ತಾರೆ. ಈ ಸಲ ಸಿಂಪಲಾಗಿ ಮಾಡಿದರು. ಅವರು ಯಾರನ್ನೂ ಕರೆದಿರಲಿಲ್ಲ. ನಾನು ಅವರು ಜೊತೆಯಲ್ಲಿ ಕುಂಕುಮ ತರೋದಕ್ಕೆ ಹೋಗ್ತಿದ್ವಿ, ಹಾಗಾಗಿ ನನ್ನೂ ಕರೆದ್ರು. ಹೋಗಿ ನಾನು ಕೂಡ ಅವ್ರ ಮನೇಲೂ ಅರಿಶಿನ ಕುಂಕುಮ ತಗೊಂಡೆ. ನಾನು ನಿಮ್ಗೆ ಹೇಳಿದೆ ಅರಿಶಿನ ಶಾಸ್ತ್ರದ ವಿಡಿಯೋದಲ್ಲಿ ನನಗೋಸ್ಕರ ಸ್ವಲ್ಪ ಡ್ರೆಸ್ ಮತ್ತು ಸೀರೆನ ಶಾಪಿಂಗ್ ಮಾಡಿದ್ದೀನಿ ಅಂತ. ಇವತ್ತು ಒಂದು ಡ್ರೆಸ್ ಹಾಕ್ಕೊಂಡು ಬಿಟ್ಟಿದ್ದೀನಿ. ನಾನು ನಿಮಗೆಲ್ಲ ತೋರಿಸ್ಬಿಟ್ಟು ಆಮೇಲೆ ಹೊಲಿಯೋದಕ್ಕೆ ಕೊಡೋಣ ಅಂತ ಹೊಲಿಯೋದಕ್ಕೆ ಕೊಟ್ಟೇ ಇಲ್ಲ. ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸುವಷ್ಟರಲ್ಲಿ ಇವತ್ತು ಕುಂಕುಮ ತರೋದಕ್ಕೆ ಹೊಸ ಡ್ರೆಸ್ ಹಾಕ್ಕೊಂಡು ಹೋಗೋಣ ಅಂತ ಹಾಕ್ಕೊಂಡಿದ್ದೀನಿ. ಇವರು ಸಿಂಪಲಾಗಿ ದೇವ್ರ ಮನೆಯಲ್ಲೇ ಲಕ್ಷ್ಮಿಯನ್ನು ಕೂರಿಸಿ ಪೂಜೆ ಮಾಡಿದ್ದಾರೆ. ಮಣ್ಣಿನ ಮುಖವಾಡ ಆಗಿರೋದ್ರಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಇವ್ರ ಮನೇಲಿ ಹುಡುಗ ಇರೋದ್ರಿಂದ ಇಡೀ ಬಾಕ್ಸ್ ಅಂದರೆ ಒಂದು ಸೆಟ್ ಪೂರ್ತಿ ಒಂದು ಬಾಕ್ಸ್ನೇ ಪಟಾಕಿನ ತಂದಿದ್ದಾರೆ.
ಇಲ್ಲಿಂದ ನಾವಿಬ್ಬರು ಸುಧಾಕ ಅಂತಿದ್ದಾರೆ, ಅವ್ರ ಮನೆಗೆ ಹೋದ್ವಿ. ವರಮಹಾಲಕ್ಷ್ಮಿ ಹಬ್ಬ ತುಂಬ ಜನ ಮಾಡ್ತಾರೆ ನಮ್ಮೂರಿನಲ್ಲಿ. ಆದರೆ ಧನಲಕ್ಷ್ಮಿ ಪೂಜೆ ಮಾಡೋದು ಒಂದು ನಾಲ್ಕರಿಂದ ಐದು ಜನ ಅಷ್ಟೇ. ಇವರು ಪ್ರತಿ ವರ್ಷ ಬೀರುನಲ್ಲಿ ಕೂರಿಸಿ ಪೂಜೆಯನ್ನು ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ನಮ್ಮ ಅಜ್ಜಿ ಊರ ಕಡೆ ಪೆಟ್ಟಿಗೆ ಪೂಜೆ ಅಂತ ಮಾಡ್ತಾರೆ. ಸೊ ಈಗಲೂ ಪೆಟ್ಟಿಗೆಗಳಿದೆ ಅಲ್ಲಿ, ಮರದ್ದು ಮತ್ತು ಕಬ್ಬಿಣದ ಪೆಟ್ಟಿಗೆ ಎಲ್ಲ ಇದೆ. ಆದರೆ ಇತ್ತೀಚೆಗೆ ಯಾರ ಮನೆಯಲ್ಲೂ ಪೆಟ್ಟಿಗೆ ಎಲ್ಲ ಇಲ್ಲ ಅಲ್ವಾ, ಹಾಗಾಗಿ ಬೀರುಗೆನೆ ಲಕ್ಷ್ಮಿಯನ್ನು ಇಟ್ಟು ಪೂಜೆಯನ್ನು ಮಾಡ್ತಾರೆ. ನಾವು ಕೆಳಗಡೆ ಬೀದಿಗೆ ಹೋಗೋದ್ರಿಂದ ನನ್ನ ಫ್ರೆಂಡ್ ಅನಿತಾ ಮನೆ ಅಲ್ಲೇ ಇರೋದ್ರಿಂದ ಅವಳನ್ನೂ ಕೂಡ ಕರೆದ್ವಿ. ಅವಳು, ನಾನು, ವಿಜಯಕ್ಕ ಮೂರು ಜನ ಕೂಡ ಹೋಗ್ತಾಯಿದ್ದೀವಿ ಎಲ್ಲರ ಮನೆಗೂ ಕುಂಕುಮ ತಗೊಳ್ಳೋಕ್ಕೆ. ನಿಮ್ಮ ಮನೆಯಲ್ಲಿ ಧನಲಕ್ಷ್ಮಿ ಪೂಜೆ ಮಾಡ್ತೀರಾ ಅಥವಾ ವರಮಹಾಲಕ್ಷ್ಮಿ ಪೂಜೆ ಮಾಡ್ತೀರಾ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ.
ಐ ಕಾಣಿಸ್ತದೆ ಇಲ್ಲಿಯ ನೋಡಿ, ಎಂಟ್ರಿ ಕೊಡ್ತಾರೆ ಯಾರ್ಯಾರು.
ಇದಕ್ಕಿಂತ ಹಳೆ ವಿಡಿಯೋಗಳು ಒಂದೆರಡಿದೆ, ಅದು ಕೂಡ ಎಡಿಟ್ ಮಾಡೋಕ್ಕಾಗಿಲ್ಲ. ಒಂದು ನಮ್ಮ ಅಮ್ಮಂಗೆ ಸ್ವಲ್ಪ ಹುಷಾರಿರಲಿಲ್ಲ, ಆವಾಗವಾಗ ಆಸ್ಪತ್ರೆಗೆ ಕರ್ಕೊಂಡು ಹೋಗೋದಿತ್ತು. ಜೊತೆಗೆ ಮಧ್ಯ ಮಧ್ಯ ನಾನು ಕೂಡ ಅಲ್ಲಿ ಇಲ್ಲಿ ಹೋಗಿ ಬರೋದಾಯಿತು. ಹಾಗಾಗಿ ವಿಡಿಯೋಸ್ ಎಡಿಟ್ ಮಾಡೋದು ಸ್ವಲ್ಪ ಲೇಟ್ ಆಯಿತು. ಇವ್ರ ಮನೆಯಿಂದ ನಾವು ಸಾವಿತ್ರಕ್ಕನ ಮನೆಗೆ ಹೋದ್ವಿ. ನಮ್ಮ ಹಳೆ ಮನೆ ಪಕ್ಕದ ಮನೆ. ಇವರು ಕೂಡ ಧನಲಕ್ಷ್ಮಿ ಪೂಜೆಯನ್ನು ತುಂಬ ಚೆನ್ನಾಗಿ ಮಾಡ್ತಾರೆ. ದೇವರ ಅಲಂಕಾರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ನೋಡಿ. ಲಾಸ್ಟ್ ಟೈಮ್ ಸ್ಕೂಲಿಗೆ ನಾವು ದೀಪಾವಳಿ ವಿಡಿಯೋ ಮಾಡಿ ಹಾಕಿದಾಗ ಇಡೀ ಫ್ಯಾಮಿಲಿ ಎಲ್ಲ ಸೇರಿಕೊಂಡು ಸೆಲೆಬ್ರೇಷನ್ ಮಾಡಿ ಹಾಕಿದ್ದು. ನಾನು ಧನಲಕ್ಷ್ಮಿಯನ್ನು ಕೂರಿಸಿ ಪೂಜೆ ಕೂಡ ಮಾಡಿದ್ದೆ, ಅದು ವೀಡಿಯೋಗೋಸ್ಕರ ಮಾಡಿದ್ದು. ನಾವೇನು ಧನಲಕ್ಷ್ಮಿ ಹಬ್ಬ ಮಾಡೋದಿಲ್ಲ. ಆದರೆ ಈ ಸಲ ಇವರೆಲ್ಲ ಕೂರಿಸಿದ್ರಲ್ವ, ಸೊ ಇದೇ ಯಾವ್ದಾರ ಒಂದೊಂದು ಕ್ಲಿಪ್ ಹಾಕಿದ್ರಾಯ್ತು ಅಂತ ಹೇಳಿ ನಾನು ಮನೆಯಲ್ಲಿ ಧನಲಕ್ಷ್ಮಿ ಎಲ್ಲ ಕೂರಿಸಿ ವೀಡಿಯೋ ಎಲ್ಲ ಮಾಡ್ಕೊಳ್ಳಿಲ್ಲ. ಹೋದ ವರ್ಷಕ್ಕಿಂತ ಈ ವರ್ಷ ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಹೇಳಿ ದೀಪಾವಳಿ ಹಬ್ಬ ಯಾಕೆ ಮಾಡ್ತಾರೆ ಮತ್ತು ದೀಪಾವಳಿ ಹಬ್ಬದಲ್ಲಿ ಏನೇನು ಮಾಡ್ತಾರೆ ಅನ್ನೋದನ್ನು, ಅದ್ರ ಮಹತ್ವನ, ದೀಪಾವಳಿ ಹಬ್ಬದ ಮಹತ್ವವನ್ನು ಹೇಳುವಂಥ ವಿಡಿಯೋ ಮಾಡ್ಕೊಳ್ಳೋಣ, ಆ ಕಾನ್ಸೆಪ್ಟಲ್ಲಿ ಮಾಡೋಣ ಅಂತ ಐಡಿಯಾ ಮಾಡಿಕೊಂಡೆ. ಸೊ ಅದೇ ಕಾನ್ಸೆಪ್ಟಲ್ಲಿ ವಿಡಿಯೋ ಮಾಡಿದ್ದೀವಿ, ಕೊನೆಯಲ್ಲಿ ಹಾಕಿದ್ದೀನಿ ನೋಡಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಫೋನಲ್ಲಿ ಹೊಸ ಹೊಸ ವೀಡಿಯೋಸ್ನ ಮಾಡ್ಕೊಳ್ಳೋದಕ್ಕೆ ಸ್ಟೋರೇಜೇ ಇಲ್ಲ, ಫುಲ್ಲು ಸ್ಟೋರೇಜ್ ಆಗಿಬಿಟ್ಟಿದೆ. ಹಾಗಾಗಿ ಹಳೆಯ ವೀಡಿಯೋಸ್ ಎಲ್ಲ ಎಡಿಟ್ ಮಾಡಿ ಹಾಕ್ಬಿಡೋಣ, ಆಮೇಲೆ ಹೊಸ ಹೊಸದಾಗಿ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ಹಳೆಯ ವೀಡಿಯೋಸ್ ಎಲ್ಲ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಇವಾಗ ನಾನು ಹಾಕಿರೋ ಡ್ರೆಸ್ಸು ಸಾವಿರದ ಮುನ್ನೂರ ನಲ್ವತ್ತು. ಬೇರೆ ಡ್ರೆಸ್ಗಳು ಇನ್ನೊಂದು ಮೂರಿದೆ, ಅದನ್ನು ತೋರಿಸ್ತೀನಿ ನಿಮಗೆ. ತುಳಸಿ ಹಬ್ಬದ ವೀಡಿಯೋ ನಾನು ವೀಡಿಯೋ ಮಾಡಿದ ತಕ್ಷಣ ಅಪ್ಲೋಡ್ ಮಾಡಿಬಿಟ್ಟಿದ್ದೀನಿ. ಯಾಕಂತ ಹೇಳಿದ್ರೆ ಅದು ಕೂಡ ಹಳೇದಾಗ್ಬಿಟ್ರೆ ಸುಮ್ಮನೆ ನೋಡೋದಕ್ಕೆ ಇಂಟ್ರೆಸ್ಟ್ ಇರಲ್ಲ ಅಂತ ಹೇಳಿ ಫಸ್ಟೇ ಅಪ್ಲೋಡ್ ಮಾಡಿದ್ದೀನಿ. ಬರ್ತಾ ಬರ್ತಾ ಗುಂಡಮ್ಮ ಆಗ್ತಾಯಿದ್ದೀನಿ. ಸಣ್ಣ ಆಗಬೇಕಂತ ಎಷ್ಟು ಟ್ರೈ ಮಾಡ್ತಿದ್ದೀನೋ ಅಷ್ಟು ದಪ್ಪ ಆಗ್ತಿದ್ದೀನಿ, ಏನು ಮಾಡೋಕ್ಕಾಗಲ್ಲ. ಆಮೇಲೆ ನಾನು ತುಳಸಿ ಹಬ್ಬದ ವೀಡಿಯೋದಲ್ಲಿ ಸ್ಕ್ರೀನ್ ನೋಡಿ ಲಲಿತಾ ಸಿಸ್ಟರ್ ಸ್ಕ್ರೀನ್ ತುಂಬ ಚೆನ್ನಾಗಿದೆ ಕಲರ್ ಅಂತ ಹೇಳಿದ್ರಿ. ನಾನು ಡ್ರೆಸ್ ಮತ್ತು ಸೀರೆದು ವೀಡಿಯೋಸ್ ತೋರಿಸ್ತೀನಲ್ವ, ಆವಾಗ ಸ್ಕ್ರೀನ್ ಕೂಡ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ.
ಆ ವಿಡಿಯೋ ಕೂಡ ಬೇಗ ಬರುತ್ತೆ. ಸದ್ಯಕ್ಕೆ ಹಳೆ ವೀಡಿಯೋಸ್ನ ಮೊದಲು ಎಡಿಟ್ ಮಾಡಿ ಹಾಕ್ಬಿಡ್ತೇನೆ.
ಇಲ್ಲೇ ಕುತ್ಕೊತೀನಿ ನೋಡಿ.
ಅಲ್ಲಿಂದ ನಾವು ಪ್ರೇಮಕ್ಕನ ಮನೆಗೆ ಹೋದ್ವಿ. ಅವ್ರ ಮನೆಯಲ್ಲೂ ಕೂಡ ಪೂಜೆಯನ್ನು ಮಾಡಿದರು, ಸಿಂಪಲಾಗಿ ಮಾಡಿದರು. ಎಲ್ಲರೂ ಅಮೌಂಟ್ ಬರ್ತಿದೆಯಾ, ಎಷ್ಟು ಬರ್ತಿದೆ ಅಂತ ಕೇಳ್ತಾ ಇದ್ದೀರಾ. ನೀವು ಕೇಳೋದ್ರಲ್ಲಿ ತಪ್ಪೇನಿಲ್ಲ, ಯಾಕಂದರೆ ನಾನು ಸುಮಾರು ವರ್ಷದಿಂದ ಒಂದು ಎರಡು ಮೂರು ವರ್ಷದಿಂದ ಮಾಡ್ತಾಯಿದ್ದೀನಿ. ಬಟ್ ಅನಿಸಿರುತ್ತೆ ಎಲ್ಲರಿಗೂ ದುಡ್ಡು ಬರ್ತಿದೆ, ಬಟ್ ಇವರು ಹೇಳ್ತಿಲ್ಲ ಅಂತ. ಅಫ್ಕೋರ್ಸ್ ದುಡ್ಡು ಬರ್ತಿದೆ, ಬರ್ತಿಲ್ಲ ಅಂತ ಹೇಳ್ತಿಲ್ಲ. ಬಟ್ ಅದನ್ನು ನನಗೆ ರೀಚ್ ಆಗಿಲ್ಲ, ಅಂದರೆ ಡಾಲರ್ಸ್ ಕಂಪ್ಲೀಟ್ ಆಗಿಲ್ಲ. ಸೆವೆಂಟಿ ಸೆವೆನ್ ಡಾಲರ್ಸ್ ಆಗಿದೆ, ಇನ್ನು ಟ್ವೆಂಟಿ ತ್ರೀ ಡಾಲರ್ಸ್ ಆಗಬೇಕಾಗಿದೆ. ಡಾಲರ್ಸ್ ಕಂಪ್ಲೀಟ್ ಆದ ತಕ್ಷಣ ನಿಮ್ಗೆ ಹೇಳೇ ಹೇಳ್ತೀನಿ, ಹೇಳದೆ ಅಂತೂ ಇರಲ್ಲ.
ಇಲ್ಲ ಬೇಡ, ಅಲ್ಲೇ ಹೋಗೋಣ, ಮನೆಗೆ ಹೋಯ್ತು. ಅವಳ ಐಶು ಒಬ್ಳೆ
ಇವತ್ತು ನಾನು ಬೆಳಿಗ್ಗೆ ಬೇರೆ ಡ್ರೆಸ್ ಹಾಕ್ಕೊಂಡಿದ್ದೆ, ಅದ್ರಲ್ಲಿ ಒಂದು ಫೋಟೋ ತುಂಬ ಇಷ್ಟ ಆಯಿತು, ಹಾಗಾಗಿ ಒಂದು ಹಾಡು ಸೆಟ್ ಮಾಡಿದ್ದೀನಿ ನೋಡಿ.
ಹೋ ಕುಸುಮವೇ ಕುಸುಮದಾರ್ಪಣೆ ಹೋ ನಯ.
ನನಗೆ ಈ ಹಾಡು ಒಂಥರ ಇಷ್ಟ. ಇವಾಗ ನೋಡಿ ವಿಡಿಯೋ ಮಾಡುವಾಗ ಏನೆಲ್ಲ ಕತೆ ಆಯಿತು ಅಂತ ನೀವು ಕೂಡ ನಗ್ತೀರಾ.
ಪ್ರೀತಿಯ ಎಲ್ಲರಿಗೂ ಇದು ಕೇಳ ಇಬ್ರು.
ನಾನು
ರೀ.
ಪ್ರೀತಿಯ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯ.
ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು.
ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು.
ದೀಪಾವಳಿ ಎಂದರೆ ದೀಪದ ಸಾಲು. ದೀಪಗಳಿಂದ ದೀಪಗಳನ್ನು ಹಚ್ಚುವುದೇ ದೀಪಾವಳಿ ಹಬ್ಬ. ಹಿಂದೂ ಧರ್ಮದವರು ದೀಪಾವಳಿ ಹಬ್ಬವನ್ನು ಆಚರಿಸುತ್ತಾರೆ.
ಹಿಂದೂ ಧರ್ಮದಲ್ಲಿ ವಿಶೇಷ.
ಹಿಂದೂ ಧರ್ಮದಲ್ಲಿ ದೀಪಾವಳಿ ಹಬ್ಬಕ್ಕೆ ವಿಶೇಷ ಸ್ಥಾನವಿದೆ.
ಹಂಗೆ
ಹಿಂದೂ ಧರ್ಮದಲ್ಲಿ ದೀಪಾವಳಿಗೆ ವಿಶೇಷ ಸ್ಥಾನವಿದೆ.
ಕಟ್ ಮಾಡಿ. ಹೇಳ. ಶ್ರೀಕೃಷ್ಣನು ನರಕಾಸುರನನ್ನು ಕೊಂದ ದಿನವನ್ನು ನರಕ ಚತುರ್ದಶಿ ಎಂದು ಆಚರಿಸಲಾಗುತ್ತದೆ. ದೀಪಾವಳಿ ಹಬ್ಬದ ಮುನ್ನ ದಿನವನ್ನು ಧನು ಶ್ರೀಕೃಷ್ಣನು ನರಕಾಸುರನನ್ನು ವಧಿಸಿದ ದಿನವನ್ನು ನರಕ ಚತುರ್ದಶಿ ಎಂದು ಕರೆಯಲಾಗುತ್ತದೆ. ದೀಪಾವಳಿ ಹಬ್ಬದ ಮುನ್ನ ದಿವಸ ಧನಲಕ್ಷ್ಮಿ ಪೂಜೆ ಮತ್ತು ಗಣೇಶನ ಪೂಜೆಯನ್ನು ಮಾಡಲಾಗುತ್ತದೆ.
ಶ್ರೀರಾಮನು ರಾವಣನನ್ನು ಸೋಲಿಸಿ ಅಯೋಧ್ಯೆಗೆ ಸೀತೆ ಮತ್ತು ಲಕ್ಷ್ಮಣರೊಡನೆ ಮರಳಿ ಬಂದ ದಿನವನ್ನು ದೀಪಾವಳಿ ದಿನ ಎಂದು ಅಯ್ಯೋ ದೀಪಾವಳಿ ಶ್ರೀರಾಮನು ರಾವಣನನ್ನು ಸೋಲಿಸಿ ಅಯೋಧ್ಯೆಗೆ ಸೀತೆ ಮತ್ತು ಲಕ್ಷ್ಮಣರೊಡನೆ ಮರಳಿ ಬಂದ ದಿನವನ್ನು ದೀಪಾವಳಿ ಎಂದು ಆಚರಿಸಲಾಗುತ್ತದೆ.
ಸಮಯವನ್ನು ಯನ್ನು ವೇದಗಳ ಕಾಲದಲ್ಲಿ ಯಕ್ಷರಾತ್ರಿ ಎಂದು ಕರೆಯುತ್ತಿದ್ದರು. ಹಿಂದೂ ಧರ್ಮದವರಲ್ಲದೆ ಸಿಖ್, ಜೈನ, ಬೌದ್ಧ ಧರ್ಮದವರು ಕೂಡ ದೀಪಾವಳಿಯನ್ನು ಆಚರಿಸುತ್ತಾರೆ.
ಪಟಾಕಿಗಳನ್ನು ಹಚ್ಚುವುದರ ಮೂಲಕ ಪಟಾಕಿಗಳನ್ನು
ಈಗ ಒಂದು ನಿಮಿಷ.
ನಮ್ಮ ಸುಮ್ಮನಿರು.
ಹ್ಞೂ ಇರು ಎಷ್ಟು ನಿಮಿಷ, ನಾನು ಕಂಟ್ರೋಲ್ ಮಾಡ್ಕೊತೀನಿ ನಗುನ. ಹ್ಞೂ
ಪಟಾಕಿಗಳನ್ನು
ಆಯ್ತು ಆಯ್ತು, ಸ್ಟಾಪ್ ಮಾಡು.
ಸ್ಟಾಪ್ ಆಯ್ತಾ? ಹ್ಞೂ.
ಪಟಾಕಿಯನ್ನು ಹಚ್ಚುವುದರ ಮೂಲಕ ಕೆಟ್ಟ ಶಕ್ತಿಯನ್ನು ಓಡಿಸಿ ಸಂತೋಷವನ್ನು ಆಚರಿಸಲಾಗುತ್ತದೆ.
ಬದುಕಿನ ಕತ್ತಲೆ, ನೋವು, ಸಂಕಷ್ಟಗಳನ್ನು ಮರೆತು ಸಮೃದ್ಧಿ, ಸಂಭ್ರಮ ಮತ್ತು ಸ್ಟಾಪ್ ಮಾಡು. ಬದುಕಿನ ಸಂಕಷ್ಟ, ನೋವು, ತೊಂದರೆಗಳನ್ನು ಮತ್ತು ಸ್ಟಾಪ್ ಸ್ಟಾಪ್ ಬದುಕಿನ ಕತ್ತಲೆ, ನೋವು, ಸಂಕಷ್ಟಗಳನ್ನು ಮರೆತು ಸಮೃದ್ಧಿ, ಸಂಭ್ರಮ ಹಾಗೂ ಬೆಳಕಿನೆಡೆಗೆ ಸಾಗುವ ಹಬ್ಬವೇ ದೀಪಾವಳಿ ಹಬ್ಬ. ಧನ್ಯವಾದಗಳು.
ಧನ್ಯವಾದಗಳು. ಧನ್ಯವಾದಗಳು.
ಧನ್ಯವಾದಗಳು.
ಪ್ರೀತಿಯ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು.
ಪ್ರೀತಿಯ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು.
ದೀಪಾವಳಿ ಎಂದರೆ ದೀಪದ ಸಾಲು. ದೀಪಗಳಿಂದ ದೀಪಗಳನ್ನು ಹಚ್ಚುವುದೇ ದೀಪಾವಳಿ ಹಬ್ಬ. ಹಿಂದೂ ಧರ್ಮದ ವಿಶೇಷ ಹಬ್ಬ.
ಶ್ರೀಕೃಷ್ಣ ಪರಮಾತ್ಮನು ನರಕಾಸುರನನ್ನು ಕೊಂದ ದಿನವನ್ನು ನರಕ ಚತುರ್ದಶಿ ಎಂದು ಆಚರಿಸಲಾಗುತ್ತದೆ. ಈ ದಿನದಲ್ಲಿ ಅಭ್ಯಂಗ ಸ್ನಾನವನ್ನು ಮಾಡುತ್ತಾರೆ. ಶ್ರೀಕೃಷ್ಣ ಪರಮಾತ್ಮನು ನರಕಾಸುರನನ್ನು ಕೊಂದ ದಿನವನ್ನು ನರಕ ಚತುರ್ದಶಿ ಎಂದು ಆಚರಿಸಲಾಗುತ್ತದೆ. ಈ ದಿನ ಜನರು ಅಭ್ಯಂಗ ಸ್ನಾನವನ್ನು ಮಾಡುತ್ತಾರೆ. ದೀಪಾವಳಿಯ ಮುನ್ನ ದಿನದಂದು ಲಕ್ಷ್ಮೀ ಪೂಜೆಯನ್ನು ಮಾಡುತ್ತಾರೆ ಮತ್ತು ಗಣೇಶ ಪೂಜೆಯನ್ನು ಮಾಡುತ್ತಾರೆ.
ಶ್ರೀರಾಮನು ರಾವಣನನ್ನು ಸೋಲಿಸಿ ಸೀತೆ ಮತ್ತು ಲಕ್ಷ್ಮಣರೊಡನೆ ಅಯೋಧ್ಯಕ್ಕೆ ಮರಳಿ ಬಂದ ದಿನವನ್ನು ದೀಪಾವಳಿ ಎಂದು ಆಚರಿಸಲಾಗುತ್ತದೆ.
ದೀಪಾವಳಿಯನ್ನು ವೇದಗಳ ಕಾಲದಲ್ಲಿ ಯಕ್ಷರಾತ್ರಿ ಎಂದು ಕರೆಯುತ್ತಿದ್ದರು. ಸ್ಟಾಪ್ ಮಾಡಿ. ದೀಪಾವಳಿಯನ್ನು ವೇದಗಳ ಕಾಲದಲ್ಲಿ ಯಕ್ಷರಾತ್ರಿ ಎಂದು ಕರೆಯುತ್ತಿದ್ದರು. ಹಿಂದೂ ಧರ್ಮದವರಲ್ಲದೆ ಜೈನ, ಸಿಖ್ ಮತ್ತು ಬೌದ್ಧ ಧರ್ಮದವರು ದೀಪಾವಳಿಯನ್ನು ಆಚರಿಸುತ್ತಾರೆ.
ಪ ಪಟಾಕಿಗಳನ್ನು ಹಚ್ಚುವುದರ ಮೂಲಕ ಕೆಟ್ಟ ಶಕ್ತಿಯನ್ನು ಓಡಿಸಿ ಸಂತೋಷವನ್ನು ಆಚರಿಸಲಾಗುತ್ತದೆ.
ಸಂಕಷ್ಟ ಸ್ಟಾಪ್ ಮಾಡಿ. ಬದುಕಿನ ಕತ್ತಲೆ, ನೋವು, ಸಂಕಷ್ಟಗಳನ್ನು ಮರೆತು ಸಮೃದ್ಧಿ, ಸಂಭ್ರಮ ಮತ್ತು ಬೆಳಕಿನೆಡೆಗೆ ಸಾಗುವ ಹಬ್ಬವೇ ದೀಪಾವಳಿ ಹಬ್ಬ. ಧನ್ಯವಾದಗಳು.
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 ದೀಪಾವಳಿ ಹಬ್ಬಕ್ಕೆ ಪಟಾಕಿ ಹಚ್ದಂಗೂ ಆಗುತ್ತೆ, ಸ್ಕೂಲ್ ವಿಡಿಯೋಗೆ ವಿಡಿಯೋ ಮಾಡ್ಕೊಂಡಂಗೂ ಆಗುತ್ತೆ, ಅಂದರೆ ಒಂದು ಕ್ಲಿಪ್ ಸಿಗುತ್ತೆ ಅಂತ ರಾತ್ರಿ ಹೊತ್ತಿಗೆ ಪಟಾಕಿ ಹೊಡೆದ್ರು. ಲಾಸ್ಟ್ ಟೈಮ್ ಹಬ್ಬಕ್ಕೂ ಮುಂಚೆನೇ ವಿಡಿಯೋ ಮಾಡಿ ಕಳ್ಸೋಕ್ಕೆ ಹೇಳಿದರು. ಈ ಸಲ ಹಬ್ಬ ಆದಮೇಲೆ ವಿಡಿಯೋ ಮಾಡಿ ಕಳ್ಸೋಕ್ಕೆ ಹೇಳಿದ್ದಾರೆ, ಯಾಕಂದರೆ ಹಬ್ಬದ ಸೆಲೆಬ್ರೇಷನ್ ಎಲ್ಲ ಆ್ಯಡ್ ಮಾಡಬಹುದು ಅಂತ. ಸ್ವಲ್ಪ ಬೇಗನೆ ಹಚ್ಚಬೇಕಿತ್ತು ಪಟಾಕಿಗಳನ್ನ, ಆದರೆ ಇವತ್ತು ಮಳೆ ಬಂದ್ಬಿಡ್ತು. ಎಲ್ಲ ಕಡೆ ಮಳೆ ಬಂತು ಅನಿಸುತ್ತೆ.
ಮೈ ಮುಂದೆ ಹಿಡ್ಕೊ, ಹಿಂದೆ ಹಿಡ್ಕೊ, ಬಾಯಿ ತುದಿ ಹಿಡ್ಕೊ.
ಹಿಂದಕ್ಕೆ ಹಿಡ್ಕಳೆ ಸ್ವಲ್ಪ, ತುದಿ ಹಿಡ್ಕಳೆ, ಹಿಂದಕ್ಕೆ ಹಿಡ್ಕೋಸಿಯ ತುದಿ ಅವ ಅಷ್ಟೇ.
ದೀಪದ ಮೇಲೆ ಹಿಡ್ಕೋಬೇಕು, ದೀಪದನ್ನೇ ಅಮ್ಗಿಡ್ಕೊಂಡವಳೆ.
ಅದೇ ಹಿಡ್ಕಳೆ ಒಂದ್ ಎರಡು ನಿಮಿಷ ಅಂದ್ರೆ ಎತ್ಕೊಂಡೇ ಬಿಡ್ತವೆ.
ಏ ಸುಮ್ಮನಿರಮ್ಮ.
ಹ್ಮ್ ಹಚ್ಚ ಹಚ್ಚ ಆಯ್ತು.
ಬಾ, ಬನ್ನಿ ಬನ್ನಿ ಬನ್ನಿ. ಬಟ್ಟೆ. ಪ್ರೀತಿಯ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು.
ಪ್ರೀತಿಯ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು.
ದೀಪಾವಳಿ ಎಂದರೆ ದೀಪದ ಸಾಲು. ದೀಪಗಳಿಂದ ದೀಪಗಳನ್ನು ಹಚ್ಚುವುದೇ ದೀಪಾವಳಿ ಹಬ್ಬ. ಹಿಂದೂ ಧರ್ಮದಲ್ಲಿ ದೀಪಾವಳಿ ಹಬ್ಬಕ್ಕೆ ವಿಶೇಷ ಸ್ಥಾನವಿದೆ.
ಶ್ರೀಕೃಷ್ಣ ಪರಮಾತ್ಮನು ನರಕಾಸುರನನ್ನು ಕೊಂದ ದಿನವನ್ನು ನರಕ ಚತುರ್ದಶಿ ಎಂದು ಆಚರಿಸಲಾಗುತ್ತದೆ. ಈ ದಿನ ಜನರು ಅಭ್ಯಂಗ ಸ್ನಾನವನ್ನು ಮಾಡುತ್ತಾರೆ. ದೀಪಾವಳಿಯ ಮುನ್ನ ದಿನದಂದು ಲಕ್ಷ್ಮೀ ಪೂಜೆಯನ್ನು ಮಾಡುತ್ತಾರೆ.
ಶ್ರೀರಾಮನು ರಾವಣನನ್ನು ಸೋಲಿಸಿ ಸೀತೆ ಮತ್ತು ಲಕ್ಷ್ಮಣರೊಡನೆ ಅಯೋಧ್ಯೆಗೆ ಮರಳಿ ಬಂದ ದಿನವನ್ನು ದೀಪಾವಳಿ ಎಂದು ಆಚರಿಸಲಾಗುತ್ತದೆ.
ದೀಪಾವಳಿಯನ್ನು ವೇದಗಳ ಕಾಲದಲ್ಲಿ ಯಕ್ಷರಾತ್ರಿ ಎಂದು ಕರೆಯುತ್ತಿದ್ದರು. ಹಿಂದೂ ಧರ್ಮದವರಲ್ಲದೆ ಜೈನ, ಸಿಖ್ ಮತ್ತು ಬೌದ್ಧ ಧರ್ಮದವರು ದೀಪಾವಳಿಯನ್ನು ಆಚರಿಸುತ್ತಾರೆ.
ಪಟಾಕಿಯನ್ನು ಹಚ್ಚುವುದರ ಮೂಲಕ ಕೆಟ್ಟ ಶಕ್ತಿಯನ್ನು ಓಡಿಸಿ ಸಂತೋಷವನ್ನು ಆಚರಿಸಲಾಗುತ್ತದೆ.
ಬದುಕಿನ ಕತ್ತಲೆ, ನೋವು, ಸಂಕಷ್ಟಗಳನ್ನು ಮರೆತು ಸಮೃದ್ಧಿ, ಸಂಭ್ರಮ ಮತ್ತು ಬೆಳಕಿನೆಡೆಗೆ ಸಾಗುವ ಹಬ್ಬವೇ ದೀಪಾವಳಿ ಹಬ್ಬ.
ಧನ್ಯವಾದಗಳು.
ಧನ್ಯವಾದಗಳು.
ಫೈನಲಿ ನಮ್ಮ ವಿಡಿಯೋ ಹೀಗೆ ಬಂತು. ಟಾಸ್ಕ್ ಏನಪ್ಪ ಅಂತ ಹೇಳಿದ್ರೆ, ಸ್ಕೂಲ್ನವರು ಅವ್ರ ಅಫಿಷಿಯಲ್ ಪೇಜ್ನಲ್ಲಿ ಎಲ್ಲರ ವಿಡಿಯೋಸ್ನ ಅಪ್ಲೋಡ್ ಮಾಡಿದ್ರು. ಅದರಲ್ಲಿ ಹೈಯೆಸ್ಟ್ ಲೈಕ್ಸ್ ಯಾರಿಗೆ ಬರುತ್ತೆ ಅವ್ರಿಗೆ ಪ್ರೈಸ್ ಅಂತ. ಬಟ್ ಹೈಯೆಸ್ಟ್ ವ್ಯೂಸ್ ಬಂದಿದ್ದು ನಮ್ಮ ವಿಡಿಯೋಗೇ ನೋಡಿ ಬರ್ತಿದೆ. ಬಟ್ ಹೈಯೆಸ್ಟ್ ಲೈಕ್ಸ್ ಬಂದಿದ್ದು ಬೇರೆ ವಿಡಿಯೋಗೆ, ಅದಕ್ಕೆ ಅದಕ್ಕೆ ಫಸ್ಟ್ ಪ್ರೈಸ್ ಬಂತು, ಸೆಕೆಂಡ್ ಪ್ರೈಸ್ ನಮಗೆ ಬಂತು. ಫಸ್ಟ್ ಪ್ರೈಸ್ ಅವ್ರಿಗೆ ನಿಮ್ಗೆ ಯಾವ್ದು ಬೇಕಂತ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ, ಅವರು ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ನನಗೆ ಇದು ನಾಲ್ಕು ಕಳಿಸಿದ್ರು, ನಿಮ್ಗೆ ಯಾವ್ದು ಬೇಕು ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ. ನಾನು ಡಿಫ್ರೆಂಟಾಗಿರುತ್ತೆ ಅಂತ ಹೇಳಿ ಸ್ಯಾಂಡ್ವಿಚ್ ಮೇಕರ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಅದನ್ನು ನನ್ನ ಕೈ ತಲುಪಿಲ್ಲ, ತಲುಪಿದ್ಮೇಲೆ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ ಹೇಗಿದೆ ಅಂತ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಧನ್ಯವಾದಗಳು.